ಶುಕ್ರವಾರದ ವಂದನೆಗಳು. ನವರಾತ್ರಿಯ ಐದನೇ ದಿನದ ಶುಭಾಶಯಗಳು. ಬನ್ನಿ, ಯಾರೆಲ್ಲ ಇದ್ದೀರಾ ಬೇಗ ಬೇಗ ಬಂದು ಸಪೋರ್ಟ್ ಮಾಡಿ. Good morning brothers and sisters. ಬನ್ನಿ, ಯಾರಿದ್ದೀರಾ ಬೇಗ ಬೇಗ ಬಂದು ಕನೆಕ್ಟ್ ಆಗಿ, ಜಾಯಿನ್ ಆಗಿ, ಸಪೋರ್ಟ್ ಮಾಡಿ, ಮೆಸೇಜ್ ಮಾಡಿ, ಲೈವಿಗೊಂದು ಲೈಕ್ ಮಾಡಿ. ಬನ್ನಿ, ಯಾರೆಲ್ಲ ಇದ್ದೀರಾ? ಗುಡ್ ಮಾರ್ನಿಂಗ್, ಶುಭೋದಯ ನಿಮಗೆ. ತ್ರೀ ಮೆಂಬರ್ಸ್ ಹೈಡಲ್ಲಿದ್ದೀರಾ.
Welcome welcome Thiruvanantha Vikram. Madhu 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 ಏನು ಅದು ಹೆಸರು ಒಂಥರ. ಕನ್ನಡ ಕನ್ನಡ ಬ್ರದರ್, ಕನ್ನಡ ಬೋಲೋ, ಕನ್ನಡ ಮಾತಾಡಿ, ಕನ್ನಡ చెప్పండి. ಫಸ್ಟ್ ಟೈಮ್ ನಮ್ಮ ಲೈವಿಗೆ ಬಂದಿದ್ದೀರಾ, ಜಾಗಿ ಹಾಗೆ ಕನೆಕ್ಟ್ ಆಗಿ ನಮ್ಮ ಚಾನಲ್ಗೆ. ತಿರುನಾ ವಿಕಾರಸ್, thank you thank you. ನಿಮಗೆ ನವರಾತ್ರಿ ಶುಭಾಶಯಗಳು. ಕನ್ನಡ ಕನ್ನಡ. I am ಮಾತೃಭಾಷೆ ಕನ್ನಡ, ಕನ್ನಡ ಮಾತಾಡಿ. ನಮ್ಮ ಚಾನಲ್ ಕನೆಕ್ಟ್ ಆಗಿ ಬ್ರದರ್. ತಿರುನಾವಿ ತಿರುನಾವಿಕರಸ್ ಅಂತೆ, ಏನದು ಹೆಸರು ಹೇಳೋಕ್ಕೆ ಬರ್ತಾ ಇಲ್ಲ.
ಮುದ್ದು ಮುದುವಂತೆ ಮಧು ಟಿ ಎಂ ಬ್ರದರ್ ನೋಡಿ, ಫಸ್ಟ್ ಟೈಮ್ ನಮ್ಮ ಲೈವಿಗೆ ಬಂದಿದ್ದೀರಾ, ಹಾಗೆ ಚಾನಲ್ ಕನೆಕ್ಟ್ ಆಗಿ. ನಿಮ್ಮದು ಚಾನಲ್ ಇದೆನಾ ಹೇಳಿ. ಸೆಕೆಂಡ್ ಲೈಕ್ ಯಾರು ಕೊಟ್ಟಿದ್ದು? ಸ್ಕ್ರೀನ್ ಮೇಲೆ ಬನ್ನಿ. ಏಯ್ಟ್ ಮೆಂಬರ್ಸ್ ಇದ್ದೀರಾ ಹೈಡಲ್ಲಿ. ಹೈಡ್ ಆಗಬೇಡಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ, ಬನ್ನಿ. ಫೋರ್ ಮೆಂಬರ್ಸ್ ಹೈಡಲ್ಲಿದ್ದೀರಾ, ಬೇಗ ಬೇಗ ಬನ್ನಿ. ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ, ಗಿಫ್ಟ್ ಮಾಡಿ, ಗಿಫ್ಟ್ ತಗೊಳ್ಳಿ. ಹಾಗೆ ಎಲ್ಲರಿಗೂ ನವರಾತ್ರಿಯ ಐದನೆಯ ದಿನದ ಶುಭಾಶಯಗಳು. ಶುಭ ಶುಕ್ರವಾರದ ನಮಸ್ಕಾರಗಳು. ಬನ್ನಿ ಮತ್ತೆ, ಯಾರೆಲ್ಲ ಇದ್ದೀರಾ? ಬೇಗ ಬೇಗ ಬನ್ನಿ. ಟ್ವೆಂಟಿ ಒನ್ ಮೆಂಬರ್ಸ್ ಇದ್ರಿ ನೋಡಿ ಹೈಡಲ್ಲಿ. ಒಬ್ಬರಲ್ಲ ಇಬ್ಬರಲ್ಲ, ಟ್ವೆಂಟಿ ಒನ್ ಮೆಂಬರ್ಸ್ ಹೈಡಲ್ಲಿ ಇದ್ರಿ. ಹೈಡಲ್ಲಿ ಏನು ಮಾಡ್ತೀರಾ ಗೊತ್ತಾಗ್ತಾ ಇಲ್ಲ. T M brother channel connect ಆಗಿ. ಮೆಸೇಜ್ ಮಾಡಿ, ಯಾರಿದ್ದೀರಾ? ಬನ್ನಿ ತ್ರೀ ಮೆಂಬರ್ಸ್.
ಹೈಡ್ ಆಗಬೇಡಿ, ಬನ್ನಿ. ಲೈವಿಗೊಂದು ಲೈಕ್ ಆದರೂ ಮಾಡಿ. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ತಗೊಳ್ಳಿ, ಗಿಫ್ಟ್ ಕೊಟ್ಟು ತಗೊಳ್ಳಿ. ಬನ್ನಿ, ಹಬ್ಬದ ವಿಶಸ್ ತಿಳಿಸಿ ಎಲ್ಲರಿಗೂ. ಯಾರೆಲ್ಲ ಇದ್ದೀರಾ? ಟೂ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಬನ್ನಿ. ಏನು ಮಾಡ್ತೀರಾ ಐಡಲ್ಲಿ? ಲೈವಿಗೊಂದು ಲೈಕ್ ಮಾಡಿ, ಕೆಳಗಡೆ ಬನ್ನಿ.
ಹೈಡಲ್ಲಿದ್ದರೆ ಯಾರಿಗೂ ಏನು ಯೂಸ್ ಇಲ್ಲ. ಕೆಳಗಡೆ ಬಂದು ಕನೆಕ್ಟ್ ಆಗಿ, ಚಾನಲ್ಗೆ ಕನೆಕ್ಟ್ ಆಗಿ, ಹಾಗೆ ಜಾಯ್ನ್ ಆಗಿ, ಸಪೋರ್ಟ್ ಮಾಡಿ, ಮೆಸೇಜ್ ಮಾಡಿ. ಬನ್ನಿ, ಫೋರ್ ಮೆಂಬರ್ಸ್ ಇದ್ದೀರಾ ಹೈಡಲ್ಲಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಕೊಟ್ಟು ಕೆಳಗಡೆ ಬನ್ನಿ, ಜಾಯ್ನ್ ಆಗಿ. ಹೈಡ್ ಯಾಕೆ ಆಗ್ತೀರಾ ನೀವು? ಕೆಳಗಡೆ ಬನ್ನಿ, ಲೈವಿಗೊಂದು ಲೈಕ್ ಮಾಡಿ, ಕೆಳಗಡೆ ಬಂದು ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ, ಗಿಫ್ಟ್ ಕೊಡಿ, ಗಿಫ್ಟ್ ತಗೊಳ್ಳಿ. ಹಾಗೆ ಹೊಸಬ್ರು ಯಾರಾದರೂ ಇದ್ದರೆ ನಮ್ಮ ಚಾನಲ್ಗೂ ಕನೆಕ್ಟ್ ಆಗಿ. ಶುಭೋದಯ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ ಓಕೆ, ಹೈಡಲ್ಲಿರೋರು ಅಲ್ಲೇ ಹೈಡಲ್ಲಿರಿ. ಬಾಯ್ ಬಾಯ್.